ಗುಂಟೂರು ಮೆಣಸಿನಕಾಯಿ, ಬ್ಯಾಡಗಿ ಒಣಮೆಣಸಿನಕಾಯಿ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ paste, apple cider vinegar, brown vinegar, ಧನಿಯಾ ಪುಡಿ, ಜೀರಿಗೆ ಪುಡಿ, ಅರ್ಶಿನದ ಪುಡಿ, ಗರಂ ಮಸಾಲೆ ಪುಡಿ. ನುಣ್ಣಗ್ ಜುರ್ರ್ ಅನ್ಸ್ಕೊಂಡ್ರಕ್ಕವ್. ಮಣ್ಣಿನ ಪಾತ್ರೆ ತಗೊಂಡು ಅದನ್ನ ಬಿಸಿ ಮಾಡ್ಕೊಂಡ್ರು. ಎಣ್ಣೆ ಅದ್ರಲ್ಲಿ ಕಾಯ್ತಿದ್ದಂಗೆನೆ ಅರ್ಧ ಕಪ್ ಸಣ್ಣಗೆ ಹೆಚ್ಚಿರೋ ಈರುಳ್ಳಿ, ಹತ್ತರಿಂದ ಇಪ್ಪತ್ತೈದು ಎಸಳು ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ರು. ಆಮೇಲೆ ಒಂದು ಚಮಚ ಸಕ್ಕರೆ ಹಾಕಿ ಎಲ್ಲಾನು ಮಿಕ್ಸ್ ಮಾಡಿ ಇನ್ನೊಂದ್ ಚೂರ್ ಫ್ರೈ ಮಾಡಿದ್ರ. ಸ್ವಲ್ಪ ಕೊತ್ತಂಬರಿನೂ ಹಾಕಿದ್ರು. ಆಮೇಲೆ ರುಬ್ಬಿಟ್ಕೊಂಡಿದ್ರಲ್ಲ ಮಸಾಲೆ ಮಿಕ್ಸ್ ಮಾಡಿ, ಬೇಕಾದ್ರೆ ಇನ್ನೊಂದ್ ಅರ್ಧ ಲೋಟ ನೀರ್ ಹಾಕೊಳ್ಳಿ ಅಂತಾನು ಹೇಳಿದ್ರು. ಆಮೇಲೆ ರುಚಿಗೆ ಎಷ್ಟ್ ಬೇಕೋ ಅಷ್ಟು ಉಪ್ಪು ಹಾಕೊಂಡು ಮುಚ್ಚಿಟ್ಟು ಬೇಯೋದಕ್ ಬಿಟ್ಬಿಟ್ರಕ್ಕೋ. ಅದು ಬೇಯ್ತಿದಂಗೆನೆ ಅರ್ಧ ಕೆಜಿ ಪ್ರಾನ್ಸ್ ಹಾಕೊಂಡ್ರಕ್ಕೋ. ಇದನ್ನೆಲ್ಲ ಮಿಕ್ಸ್ ಮಾಡಿ ಮೀಡಿಯಂ ಉರಿನಲ್ಲಿ ಕುದಿಸಿದ್ರೆ ಪ್ರಾನ್ಸ್ ವಿಂದಲು ರೆಡಿ.
Bombat Baadoota, ಹೇ ಬೊಂಬಾಟ್ ಬಾಡೂಟ, ಬೊಂಬಾಟ್ ಬಾಡೂಟ.